ನಮಸ್ತೆ boss, welcome to News With ನನ್ನ Voice. ಸ್ನೇಹಿತರೆ, ಸರ್ಕಾರ ಇಪ್ಪತ್ತೊಂದನೇ gruhalakshmi ಕಂತನ್ನು ಬಿಡುಗಡೆ ಮಾಡುವ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿದೆ. ಯಾವ ಯಾವ ಜಿಲ್ಲೆಗೆ ಬಿಡುಗಡೆಯಾಗಿದೆ ಎಂದು ಸರ್ಕಾರದಿಂದ ಅಧಿಕೃತ ಮಾಹಿತಿ ಇಲ್ಲ. ಆದರೂ ವೀಕ್ಷಕರ ಕಮೆಂಟ್ಗಳಂತೆ ಬೆಂಗಳೂರು ಜಿಲ್ಲೆ, ಉಡುಪಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಇಪ್ಪತ್ತೊಂದನೇ ಕಂತು ಜಮಾ ಆಗಿದೆ. ನಿಮ್ಮ ಖಾತೆಗೆ ಹಣ ಬಂದಿದೆಯಾ? ಕೆಲವರಿಗೆ ಎರಡು ಮೂರು ತಿಂಗಳ ಬಾಕಿ ಹಣ ಒಟ್ಟಿಗೆ ಬಂದಿದೆ ಎಂದು ವರದಿ ಆಗ್ತಿದೆ. ನಿಜಕ್ಕೂ ಇದು ಸಾಧ್ಯವಿದೆಯಾ ಅಥವಾ ಇಲ್ಲವಾ? ಇಂದು ಇದರ ಬಗ್ಗೆ ಸ್ಪಷ್ಟ ಮಾಹಿತಿ ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನು ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ತಿಳಿಯುತ್ತದೆ. ಫ್ರೆಂಡ್ಸ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ ಪ್ರಕಾರ ಕೆಲವು ತಿಂಗಳುಗಳ ಪಾವತಿ ತಡವಾದರೆ ಆ ಬಾಕಿ ಕಂತುಗಳನ್ನು ಒಂದೇ ಸಮಯದಲ್ಲಿ ಬಿಡುಗಡೆ ಮಾಡುತ್ತೇವೆ ಎಂದು. ಉದಾಹರಣೆಗೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಬಾಕಿ ಕಂತುಗಳನ್ನು ಮೇ ತಿಂಗಳಲ್ಲಿ ಒಟ್ಟಿಗೆ, ಆದರೆ ಹಂತ ಹಂತವಾಗಿ ಬಿಡುಗಡೆ ಮಾಡುತ್ತಿದ್ದರು. ಅಂದರೆ ಈ ವಾರ ಒಂದು ಕಂತು ಬಂದರೆ ಮುಂದಿನ ವಾರ ಮತ್ತೊಂದು ಕಂತು ಹಾಕುವ ಮೂಲಕ ನೀಡಿದ್ದರು. ಸತೀಶ್ ಜಾರಕಿಹೊಳಿ ಸಚಿವರು ಕೂಡ ಒಂದೆರಡು ತಿಂಗಳ ಪಾವತಿ ತಡವಾದರೆ ಯಾವುದೇ ಸಮಸ್ಯೆ ಇಲ್ಲ, ಲಂಸಮ್ ಆಗಿ ಬರಬಹುದು ಎಂದು ಸ್ಪಷ್ಟಪಡಿಸಿದ್ದರು. ಹೀಗಾಗಿ ಎರಡು ಅಥವಾ ಮೂರು ತಿಂಗಳುಗಳ ಬಾಕಿ ಹಣ ಹಂತ ಹಂತವಾಗಿ ನಿಮ್ಮ ಖಾತೆಗೆ ಬರುವ ಸಾಧ್ಯತೆ ಇದೆ. ಆದರೆ ಒಂದೇ ದಿನ ನಾಲ್ಕು ಸಾವಿರ ಆರು ಸಾವಿರ ಜಮಾ ಆಗಲು ಸಾಧ್ಯವೇ ಇಲ್ಲ. ಬ್ಯಾಚ್ ವೈಸ್ ಕೆಲವು ದಿನಗಳ ಅಂತರದಲ್ಲಿ ಕ್ರೆಡಿಟ್ ಆಗುತ್ತದೆ. ಫ್ರೆಂಡ್ಸ್, ನಿಮ್ಮ ಖಾತೆಗೆ ಎರಡು ಮೂರು ತಿಂಗಳುಗಳ ಕಂತು ಒಟ್ಟಿಗೆ ಎಂದಾದರೂ ಬಂದಿತ್ತಾ ತಿಳಿಸಿ. ಹಾಗೂ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಪ್ರಕ್ರಿಯೆ ಪ್ರಾರಂಭವಾಗಿದೆ. ನಿಮಗೆ ಬಂದಿದೆಯಾ? ಯಾವ ಜಿಲ್ಲೆ? ನಿಮ್ಮ ಅನುಭವ ಕಮೆಂಟ್ನಲ್ಲಿ ಬರೆದು ಹೇಳಿ. ನಿಮ್ಮ ಮಾಹಿತಿ ಇತರ ಮಹಿಳೆಯರಿಗೂ ಸಹಾಯವಾಗುತ್ತದೆ. ಅವರ ಮನಸ್ಸಿನ ಗೊಂದಲಕ್ಕೆ ಉತ್ತರ ನೀಡಿದಂತಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನು ಯಾರು ಇಪ್ಪತ್ತೊಂದನೇ ಕಂತಿನ ಹಣವನ್ನು ಪಡೆದಿಲ್ಲವೋ ಅವರಿಗೂ ಸಹ ಸ್ಪಷ್ಟತೆ ಬರಲಿ. ಮುಂದಿನ ಅಪ್ಡೇಟ್ಗಾಗಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. News With ನನ್ನ Voice, ಇದು ನಿಮ್ಮ ಧ್ವನಿ. ನಿಮ್ಮ ಸಮಸ್ಯೆಗಳಿಗೆ, ಗೊಂದಲಗಳಿಗೆ ಬಗೆಹರಿಸುವಿಕೆಗೆ ಇದು ಒಂದು ವೇದಿಕೆ. ಧನ್ಯವಾದಗಳು.